ಇಲ್ಲಿ ನೋಡಿ ಕೆಲಸ, ಇಲ್ಲಿ ನೋಡಿ. ಹಿಂಗೆಲ್ಲ ಮಾಡಿದ್ಮೇಲೆ ಏನ್ ಮಾಡ್ತಾ ಗೊತ್ತಾ? ನಾಟಕ ಢೊಂಗಿ ತರ ಮಾಡಿ. ಎಲ್ಲರಿಗೂ ಶುಭೋದಯ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. Welcome back to my YouTube channel. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸವಾಗಿದ್ದವರು ಸಬ್ಸ್ಕ್ರೈಬ್ ಮಾಡ್ರಿ. ಯಾರೆಲ್ಲ ಮುಂಚೆನೇ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೂ ನನ್ನ ಕಡೆಯಿಂದ ಭಾಳ ಧನ್ಯವಾದ ನಿಮಗೆ. ಮತ್ತು ಪೂರ್ತಿ ವಿಡಿಯೋ ನೋಡ್ರಿ. ಹಾಂ, ಇವತ್ತಿನ ದಿನ ನಾ ಏನೇನು ಮಾಡ್ತೀನಿ, ಇವತ್ತು ಯಾವಾರ ಗೊತ್ತಾ? ಇವತ್ತು ಸೋಮವಾರ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನಂದು ಏನೇನು ಕೆಲಸಗಳದಾವ ನೀವೆಲ್ಲ ನೋಡಿದೇರಿ, ಮತ್ತು ದಿನಾಲು ನೋಡತ್ತೀರಿ, ಮತ್ತು ಭಾಳ ಇಷ್ಟನೂ ಪಡ್ತಾ ಇದ್ದೀರಾ. ಈ ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ನಿಮ್ಗೆ ಭಾಳ ಇಷ್ಟ ಆಗ್ಬಿಟ್ಟೈತಿ. ಇಲ್ಲಿ ನೋಡಿ, ಎಲ್ಲ ಬಿರಿಯಾನಿ ಪಾತ್ರೆ ಎಲ್ಲ ಜಾಗ ಹಚ್ತಾ ಇದಾರೆ. ತೊಳೆದ ತೆಗಿಯೋದು ಮತ್ತು ಒಳಗಿಡೋದು. ಮತ್ತು ಕೆಲಸ ಆದ್ಮೇಲೆ ಇಲ್ಲೆಲ್ಲ ಸಾಮಾನು ಸ್ಟೋರ್ ರೂಮ್ ಸಾಮಾನು ಇಡಾಕ ಮಾಡಿಬಿಟ್ಟಾರ ನೋಡಿ ಇವ್ರು.
ಅದಕ್ಕೆ ಸ್ಟೋರ್ ಮಾಡ್ತಾರ.
ಮತ್ತೆ ಏನಂತ ಇದಾರೆ ಗೊತ್ತಾ? ಟೈಮ್ ಆಗೈತೆ ಅಂತ ಬೇಗ ರೆಡಿ ಆಗವ್ರಂತ ಇವತ್ತು. ನಿನ್ನೆ ಅಂತೂ ಫುಲ್ ನಿದ್ದೆ ಮಾಡಿ ಮಾಡಿ ಮಾಡಿ, ಮತ್ತೆ ಇವತ್ತು ಇನ್ನೂ ಅವ್ರು ಆ್ಯಕ್ಟಿವ್ ಅನಿಸ್ಬಾರ್ದು ನಂಗೆ. ಯಾಕೋ ಇವತ್ತು ಆರಾಮಿಲ್ಲದೆ ಇದ್ದಂಗೆ ಅನ್ಸತ್ತಾರ.
ಲೇಟ್ ಆಯ್ತು.
ಅದು ಟೈಮ್ ಆಯಿತು, ಲೇಟ್ ಆಯಿತು ಅನ್ಕೋತ ಸುಜಾತ ಇವತ್ತು ಬಾತ್ರೂಮ್ ತೊಳ್ಯಾಕ ಹೋಗ್ಯಾಳು. ಇವ್ರಿಗೆ ಹೊರಗೆ ಹಾಕೈತಿ ಇವತ್ತು ತಿರ್ಗ್ಯಾಡಕ್ಕೆ, ಈ ಕಡೆ ಈ ಕಡೆ ತಿರ್ಗ್ಯಾಡ್ರಿ ಅಂತ ಹೇಳಿ ಆಗೋ ಮಠ. ಪಾಲಕ್ ಸಮೃದ್ಧಿಗೆ ಇಷ್ಟ. ಸಮೃದ್ಧಿ ಏನು ಹೇಳ್ತಾ ಇದ್ದಾಳೆ ಗೊತ್ತಾ? ನಾ ಬಿರಿಯಾನಿ, ಮಟನ್ ಬಿರಿಯಾನಿ ನಾ ತಿನ್ನೋದಿಲ್ಲ, ಮತ್ತು ನನಗೇನು ಸ್ಪೆಷಲ್ ಅಡ್ಗೆ ಮಾಡತ್ತೇರಿ ಇವತ್ತಂತ ಬೆಳಿಗ್ಗೆ ಎದ್ದ ತಕ್ಷಣ ಕೇಳತ್ತಾಳ ನೋಡಿ ನನಗೆ. ಅದಕ್ಕೆ ಈಗ ಆಕಿಗೆ ಪಾಲಕ್ ಎಲ್ಲ ಪಾಲಕ್ ಸ್ವಲ್ಪ ಕಾಜು ಹಾಕಿ ಪಲ್ಯ ಮಾಡ್ಕೊಡ್ತೀನಿ. ಮತ್ತು ಇದು ಸಬಸ್ಗಿ ಸೊಪ್ಪದ, ಸಬಸ್ಗಿ ಕಟ್ ಮಾಡಿ ಇವು ಎಲ್ಲ ಪಲ್ಯ ಮಾಡ್ಕೊತೀನಿ. ಮತ್ತು ಬೇಳೆ, ತೊಗರಿ ಬೇಳೆ ನೆನೆಸಿದ್ದದ. ಮತ್ತು ಇಲ್ಲಿ ಪ್ರೋಟೀನ್ ರೆಡಿ ಆಗ್ತಾ ಇದೆ, ಮೊಟ್ಟೆ ಬಾಯ್ಲ್ ಆಗ್ತಾ ಇದಾವ, ಹಾಲು ಕಾಸಿ ರೆಡಿ ಆಗದ, ಪ್ಯಾಕೆಟ್ ಹಾಲು ಮತ್ತು ಗೌಳಿ ತಂದು ಕೊಡೋ ಹಾಲು. ನೋಡಿ, ಹಿಂಗೆಲ್ಲ ಕೆಲಸ ಇರ್ತಾವ ಮನ್ಯಾಗ. ಹಿಟ್ಟು ಖಾಲಿ ಆಗದ ನಮ್ಮ ಮನೆ ಒಳಗೆ, ಅದಕ್ಕೆ ಸ್ವಲ್ಪ ಚಪಾತಿ ಅದಾವ ಮಾಡೋದ. ಮತ್ತು ಇಲ್ಲಿ ಚಪಾತಿ ಮಾಡಿದ್ದೀನಿ ಹುಡುಗರಿಗೆ ಡಬ್ಬ ಕಟ್ಟಾಕಂತ ಒಂದಿಷ್ಟು ಚಪಾತಿ ಇದೆ. ಆಮೇಲೆ ಸೊಬಸ್ಗಿ ಸೊಪ್ಪು ರೆಡಿ ಆಗ್ತಾ ಇದೆ, ಬೇಳೆ ಜಾಸ್ತಿ ಹಾಕಿದ್ದು. ಆಮೇಲೆ ಸುಜಾತ ಮೇಡಮ್ ಇವತ್ತು ಬಾತ್ರೂಮ್ ಮತ್ತು ತೊಳ್ಕುವ, ಮತ್ತು ನಾನು ಚಪಾತಿ ಪಲ್ಯ ಮಾಡ್ತೀನಿ ಅಂತ ಅವಳಿಗೆ ಹೇಳಿ ಕಳಿಸ್ಕೊಟ್ಟೆ, ಅವಳು ಮಾಡ್ತಾ ಇದ್ದಾಳೆ. ಮತ್ತು ಸಮೃದ್ಧಿನ ಫೇವ್ರೇಟ್ ಪಾಲಕ್ಕು ಮತ್ತು ಗೋಡಂಬಿ ಹಾಕಿ ಮಾಡಿದ್ದು ಅವಳು ಇಷ್ಟಪಟ್ಟು ತಿಂತಾಳೆ. ಇಲ್ಲಿ ನೋಡಿ, ಮತ್ತು ಕೆಲಸ ಮಾಡ್ಕೋತ ನಂದು ಅದು ಹಳ್ಳಿ ಜೀವನ, ಅಜ್ಜನ ಮನೆ ಅಂತ ಹೇಳಿ ಅವರು ಒಂದು ಹೋಮ್ ಟೂರ್ ಮಾಡಿದ್ದಾರೆ. ಅದನ್ನ ನೋಡ್ಕೊಂತ ಅವ್ರು ಕೇಳ್ಕೊಂತ ನಾನು ಕೆಲಸ ಮಾಡ್ತಾ ಇದ್ದೆ. ಟೈಮ್ ಎಂಟೂವರೆ ಆಗೈತಿ, ಆದರೂ ಚಿನ್ನು ಅವ್ರು ಕೆಲಸ ಮಾಡೋದು ಬಿಡ್ತಾ ಇಲ್ಲ.
ಇಲ್ಲಿ ನೋಡಿ, ಎಲ್ಲ ಹೂವು ಹಾಕಿ, ಅದು ಕರೆಕ್ಟ್ ಹೂವು ಹಾಕಿ, ಅದೇನು ಲೆಕ್ಕ ಅದಾವಂತವರು, ಇಷ್ಟು ಹೂವು ಅಷ್ಟು ಹೂವು ಆದ್ರೆ ನಾನು ಹೇಳ್ತಾ ಇದ್ದೀನಿ, ಗಾ ಗಿಡ ಅಲ್ಲಿ ಹೊರಗಡೆ ಹೂ ಬಿಡ್ರಿ, ಪಕ್ಷಿಗಳ ಅವು ಇವ ಬಂದು ಎಂಜಾಯ್ ಮಾಡ್ತಾವ, ಎಲ್ಲ ಹಕ್ಕಿಗಳು ಬಂದು ಆಮೇಲೆ ಚಿಟ್ಟೆಗಳು ಬಂದು ಎಲ್ಲ ಎಂಜಾಯ್ ಮಾಡ್ತಾವ. ಅಂದ್ರೆ ಎಲ್ಲ ಇದ್ದದ ಹೂ ಎಲ್ಲ ತೊಗೊಂಬಂದು ದೇವ್ರ ಮನೆ ಒಳಗೆ ತುಂಬ ಹಾಕ್ತಾರೆ ನೋಡಿ. ಆ ಹೊರಗಡೆ ನೋಡ್ತೀನಿ ನಾನು, ಹೊರಗಡೆ ಹೋದ ತಕ್ಷಣ ಆ ಹೂ ಜೊತೆ ಆಟ ಆಡ್ತಾ ಇರ್ತಾವ ಗುಬ್ಬಿಗಳು, ಸಣ್ಣ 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 ಗುಬ್ಬಿಗಳು ಬೇರೆ ಟೈಪ್ ಬಂದಿರ್ತಾವ, ಎಷ್ಟು ಚಂದ ಆಡ್ತಿರ್ತಾವ. ಆ ಆಟ ನೋಡಾಕ ಎಷ್ಟು ಚಂದ ಅನಿಸ್ತದೆ. ಅದು ನಮ್ಮ ಮನೆಯವ್ರು ಅದ ನೋಡೇನೇ ಇಲ್ಲ, ಅದಕ್ಕೆ ಅವರಿಗೆ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ನನಗೆ ಗಿಡದಾಗ ಎಷ್ಟು ಹೂ ಇರ್ತಾವಲ್ಲ ನಂಗೆ ಅಷ್ಟು ನೋಡಾಕ ಚಂದ ಅನಿಸ್ತದ. ದೇವ್ರ ಮನೆಗೂ ಇರಲಿ ಖರೆ, ಯಾರಾದರೂ ಬಂದಾಗ ನಾ ಹಾಕಿರ್ತೀನಿ. ಹಿಂಗೆ ಯಾರಾದರೂ ಬಂದ್ರೆ ಮಾಡಿದ್ರೆ ಎಷ್ಟು ಬೇಕು ಅಷ್ಟು ಹಾಕಿರ್ತೀನಿ, ಎಲ್ಲ ಪೂರ್ತಿ ಹೂ ತುಂಬ ಹಾಕಲ್ಲ ನಾನು. ಮತ್ತು ಅಲ್ಲಿ ನೋಡಿ ಎಷ್ಟು ನೀಟಾಗಿ ಹೆಂಗೆ ಒಂದೊಂದೊಂದು ಸಿಗ್ತಾ ಇದ್ದಾರೆ. ಈ ರೀತಿ ಎಲ್ಲ ನೀಟಾಗಿ ಅವ್ರು ಒಂದೊಂದೊಂದೊಂದು ಫೋಟೋಗೆ ಒಂದೊಂದೆಲ್ಲ ಹಾಕೋದು.
ಇನ್ನೊಂದು ಹೇಳ್ತಾನೆ ಇನ್ನೊಂದ್ಸಲ ಇನ್ನೊಂದ್ಸಲ ಹೇಳ್ತಾನೆ, ಇದೊಂದು ಪ್ರತಿ ದಿವಸ ಹೋಗಿ ಹೆಚ್ಚು ಹೆಚ್ಚಿಗೆ ಹೇಳುತ್ತೆ.
ಹಾಂ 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 ಹಾಂ
ಚಿನ್ನದ ಫೋಟೋ ಎಲ್ಲ ಒಂದೊಂದು ಬರ್ತಾವೆ. ಓಕೆ, ಇದೊಂದು ಫೋಟೋ ಅದೊಂದು ಫೋಟೋ ದೊಡ್ಡದು.
ಹಾಂ ಹಾಂ ರಾಘವೇಂದ್ರ ಸ್ವಾಮಿ ಅವ್ರು.
ಸೊ ಇದಕ್ಕೆ ಎರಡು ಎಲ್ಲದಕ್ಕೂ ಒಂದೊಂದು ಅಂದ್ರೆ ಹತ್ತು ಬೇಕು.
ಹಾಂ ಹಾಂ ಅದೇ.
ಆಮೇಲೆ ಇದಕ್ಕೆ ಮೂರು ಎಲ್ಲದಕ್ಕೂ ಒಂದೊಂದಂದ್ರೆ ಹನ್ನೆರಡು ಬೇಕು.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಅದೇ ಅದೇ ಎಲ್ಲ ಲೆಕ್ಕ ಮಾಡ್ತೀವಿ ತಗೋರಿ ನೀವು.
ಇದಕ್ಕೆ ನಾಲ್ಕು, ಅದಕ್ಕೆ ನಾಲ್ಕು ಅಂದ್ರೆ ಹದಿನಾರು ಬೇಕು. ಹ್ಞೂ.
ಎಲ್ಲ ಪ್ಲ್ಯಾನಿಂಗ್. ಒಂದೊಂದು ಸಲ ಹೂ ಅಷ್ಟು ಇರಲ್ಲ, ಒಂದೊಂದು ಸಲ ಒಂದೇ ಇರ್ತದೆ. ಹೆಂಗೆ ನಮಗೆ ಇರ್ತದಲ್ಲ ಹಂಗೆ ಮಾಡ್ಕೊಳ್ಳಿ. ಅವ್ರಿಗೆ ಸಬಸ್ಕಿ ಫೇವ್ರೇಟ್ ಅದ ಇವ್ರದ್ದು ಇವತ್ತು. ಸ್ವಲ್ಪ ಲೋಟ ಒಳಗೆ ಸಾರು ಕೊಡ್ಲಿ. ಇದು ಸಬಸ್ಕಿ ಪಲ್ಯ ಸ್ವಲ್ಪ ಸುಖ ಆಗ್ತೈತಲ್ಲ ಅದು. ಇನ್ನೊಂದು ನಂತರ ಸಮೂನ್ ಕೆಲಸ ನೋಡ್ರಿ ಇಲ್ಲಿ, ಆಕಿ ಫೇವ್ರೇಟ್ ಐತಿ ಇವತ್ತು. ಸೊ ಬೇಕಂತ ನನ್ನ ಸಲುವಾಗಿ ಮೊಟ್ಟೆ ಬಾಯ್ಲ್ ಮಾಡ್ಕೊಂಡಿದ್ದೆ, ನನ್ನ ಚಿನ್ನೂ ತಿನ್ಲಿ. ಬನ್ನಿ ಗಿಡಕ್ಕೆ ಪಿಂಕ್ ಕಲರ್ ಹೂ ಎಷ್ಟು ಚೆನ್ನಾಗಿದಾವ ನೋಡಿ ಅಲ್ಲಿ. ನನ್ನ ಚಿನ್ನು ಗಾಡಿ ತೆಗಿಯಾಕ ಹೊರಗೆ ಬಂದಾರ ನೋಡಿ. ಈ ಸ್ನಾನ ಸೋಪ್ ತೆಗೆದಿಡ್ತಾ ಇದ್ದೀನಿ. ಸ್ನಾನಕ್ಕೆ ಹೋದಾಗ ನೆನಪು ಬರ್ತದೆ, ಬಾತ್ರೂಮ್ದಾಗ ಹೋಗೋದು, ಸಮೃದ್ಧಿ ಸೋಪ್ ಕೊಡು ರೀ, ಸೋಪ್ ಕೊಡ್ರಿ ಅಂತ ಹೇಳೋದು ಇವರಿಗೆ. ಮತ್ತಿದು ಮೈಗೆ ಹಚ್ಕೊಳ್ಳೋ ಸೋಪ್ ತೀರಾ ಹುಡುಗರಿಗೆ. ಹಾಂ, ಎಲ್ಲರಿಗೂ ನಿಮ್ಮಂಥ ಅಪ್ಪಾರ್ ಸಿಗ್ಬೇಕು ನೋಡ್ರಿ. ಹಾಂ, ಇಲ್ಲಿ ನೋಡಿ ಏನು ಮಾಡಿದಾರೆ. ಇಲ್ಲಿ ನೋಡಿ ನೀರು ಹಾಕಿ ಬಂದಿದ್ದಾರೆ, ಕಿಟಕಿಗಳನ್ನು ಒರೆಸಿಲ್ಲ. ಎಲ್ಲಿ ಯಾವ ಕಡೆ ಅಂತ ನೋಡ್ಕೊತಿರೋದು ನೋಡಿ. ನಾವು ನಾವು ನೋಡ್ಕೋತಿಲ್ಲಾಗಿತ್ತಂದ್ರೆ ಅವಳ ಅವಳ ಕೆಲಸ ಮಾಡಿ ಬರ್ತಾಳ, ಮತ್ತೆ ಹೇಳೋದು ಮಾಡಮ್ಮ ಇದೆ ಅಂತಂದ್ಮೇಲೆ ಮಾಡ್ತಾಳೆ. ಇಲ್ಲೆಲ್ಲ ನೀನು ರಂಗೋಲಿ ಹಾಕಿದಾಳ, ಇಲ್ಲೆಲ್ಲ ಇದೇ ಥರ ಬಿಟ್ಟಿದಾಳ. ಬಟ್ ಎಫ್ರೋನ ಭಾರಿ ಕಾಣಿಸತ್ತಿಲ್ಲ, ಹ್ಞೂ ಆರಾಮ್ ಅನ್ಸತ್ತಿಲ್ಲ ಈಗ ನೀ ನೀ ಆರಾಮಾಗಿದ್ದೆಲ್ಲ ಪೂರ್ತಿ. ಮತ್ತೆಲ್ಲ ಶಾರ್ಟ್ಸ್ ಮಾಡು ಬಿಡಾತಿ, ಅದ ಎಷ್ಟೊಂದು ಐಡಿಯಾಗಳು ಕೊಡ್ತೀಯಲ್ಲ. ಚಿನ್ನು ಟೈ ಸಾವಕಾಶ ಟೈಮ್ ಪಾಸ್ ಮಾಡತ್ತಾರ. ಎಷ್ಟು ವೈರಲ್ ಆಗ್ತೈತಿ ಈಗ ಅದು ರೀ. ಮತ್ತೆ ನೀವು ಮ್ಯಾಲೆ ಹೋಗ್ತಾ ಇದ್ದೀರಾ ರೀ? ರೀ ಒಂಬತ್ತಾಗಿ ಟೈಮ್, ಆಫೀಸ್ ಟೈಮ್ ಎಷ್ಟಕ್ಕೈತಿ? ಭಾಳ ದಿನ ಆಯಿತು ಸಬ್ಸ್ಕಿ ಪಲ್ಯ ಮಾಡಿ.
ಹ್ಮ್.
ಮತ್ತು ಎಕ್ಸಾಮ್ ತಯಾರಿ ಆಗೈತೇನಿಲ್ಲ ಎಲ್ಲ ಸರಿಯಾಗಿ ಮಾಡ್ಕೊಂಡೇನಿಲ್ಲ.
ಹಾಂ ಡಾಕ್ಟರ್.
ತ್ರೀ ಅಂದ್ರೆ ಈಗ ಇವತ್ತು ತರ್ಟಿ ಅಂದ್ರೆ ನಿಂದು ಒಂದು ಒನ್ ಟೂ ತ್ರೀ ತ್ರೀಗ ನೀವು ಎಷ್ಟು ಗಂಟೆಗೆ ಹೋಗ್ತೀನಿ?
ಹಾಂ. ಹ್ಮ್.
ಟೈಮಿಂಗ್ ಎಷ್ಟು ಗಂಟೆಗೆ ಐತಿ ಎಕ್ಸಾಮ್ದು?
ಬೆಳಗ್ಗೆನೆ.
ಯಾಕಂದ್ರೆ ಕ್ಲಾಸ್ ಇರ್ತೈತೆ.
ಕ್ಲಾಸು ಇರ್ತದ ಬೆಳಿಗ್ಗೆ ಅಂದ್ರೆ ಹೋಗಿ ಮತ್ತೆ ಮಧ್ಯಾಹ್ನ ಬರ್ತೀನಿ. ಎಕ್ಸಾಮ್ ಎಷ್ಟು ಗಂಟೆಗೆ ಐತಿ?
ಎಕ್ಸಾಮ್ ಎರಡು ಗಂಟೆ.
ಎರಡು ಗಂಟೆಗೆ ಅಂದ್ರೆ ಡಬ್ಬ ಕಟ್ಬೇಕು ಆಮೇಲೆ. ಆಯಿತು, ಆಮೇಲೆ ಆಮೇಲೆ ಕಂಟಿನ್ಯೂ ಎಕ್ಸಾಮ್ ಅದಾವು three four five six.
Three four five six Sunday ಐತೆ, ಮಂಡೇ.
ಹಾಂ, ಮಂಡೇ ಒಂದು ಎಕ್ಸಾಮ್ ಅದೇ ಟೈಮ್ ಹನ್ನೆರಡು ಎರಡು ಗಂಟೆಗೆ ಎಕ್ಸಾಮ್.
ಹ್ಞೂ. ಹ್ಞೂ.
ಅಂದ್ರೆ ನೀವು ಬೆಳಿಗ್ಗೆ ಬೇಗ ನಾವು ಬೇಗ ಎದ್ದು ಡಬ್ಬ ಕಟ್ಟಿ ನಿಂಗೆ ರೆಡಿ ಮಾಡಿ ಕಳಿಸ್ಬೇಕು. ಆಮೇಲೆ ಫಿಫ್ಟೀನ್ದಿಂದ ಮತ್ತು ನಿಮ್ಮದು ಬೆಳಿಗ್ಗೆ ಬೆಳಿಗ್ಗೆ ಅಂದರೆ ಎಷ್ಟು ಎಂಟು ಗಂಟೆಗೆ ಹೋಗ್ತೀನಿ?
ಹ್ಞೂ.
ಒಂಬತ್ತುವರೆಗೆ ಸ್ಟಾರ್ಟ್.
ನೀವು ಹೋಗೋದು ಎಷ್ಟು ಗಂಟೆಗೆ?
ಒಂಬತ್ತು ಅಂದ್ರೆ ಇಲ್ಲಿಂದ ಬಿಟ್ಟಿರ್ತೇನೆ.
ಅಂದ್ರೆ ನಿಂದು ಟೈಮಿಂಗಿಗೆ ಬೇಗ ಇಲ್ಲ ಅಪ್ಪು. ನಿಂದು ಬೆಳಿಗ್ಗೆ ಮತ್ತು ಹೋಗೋದು ಎಷ್ಟು ಆ ದಿನ?
ಹತ್ತು.
ಬೆ ಒಂಬತ್ತು ಗಂಟೆಗೆ. ಅದೊಂದು ಚಲೋ ಐತ್ಲ ಮತ್ತೆ.
ನಾನು ಫಿಫ್ಟೀನ್ದಿಂದ ಐತಿ, ಅನ್ನ ತ್ರೀದಿಂದ ಐತಿ.
ಅದ ಖರೆ ಟೈಮಿಂಗ್ ಒಂಬತ್ತು ಗಂಟೆ ಸೇಮ್ ಇಬ್ಬರದು. ಓಕೆ. ರಾತ್ರಿ ಇಲ್ಲಿ ವಿಡಿಯೋ ಐತ್ಲಾ, ಆಕಿ ನೋಡಂತ್ಲೆ ಭಾಳ ಆಶ್ಚರ್ಯ ಆತಂತ ಒಮ್ಮೆ, ಎಷ್ಟು ಭಾರಿ ಆಗೈತಿ ಇದ, ಏನ ಭಾಳ ಚಲೋ ಆಗೈತ್ಲ ಅಂತ ಅಂದರು.
ಹಾಂ. ಹಾಂ. ಹ್ಞೂ.
ಮತ್ತು ಏನು ಹೇಳ್ತಾಳ, ಅಷ್ಟೇ ಎಲ್ಲ ಆ ದಿನ ಕೆಲಸ ಇಟ್ಕೊಂಡು ಅಷ್ಟೆಲ್ಲ ಕೆಲಸ ಮಾಡಿ ಮತ್ತು ಯಾವಾಗ ಮಾಡೀರಿ ನೀವು?
ಹ್ಞೂ. ಹ್ಞೂ.
ಯಾರಾದರೂ ಇದ್ರ ಸುಸ್ತಾಗಿ ಕೂಡ್ತಿದ್ರು, ನೀವು ಮಾರಿ ಮಾಡಿರ್ಲ ಅಂತಾರ ಅವ್ರು.
ಹ್ಞೂ. ಹ್ಞೂ.
ಆದರೂ ಹಾಕುವಂಗೆ ಹಾಕಲ್ಲ. ಇವತ್ತು ತಾನ ರೆಡಿ ಡಬ್ಬ ಮಾಡ್ಕೊಂಡಾಳ, ಅದು ಕ್ಯಾರಿ ಬ್ಯಾಗ್ ಹಾಕಂದ್ರೆ ಹಾಕಕ್ ತಯಾರಿಲ್ಲ. ಯಾವಾಗ ಅದು ಮುಚ್ಚಾಳ ಸಿಕ್ಕಿಲ್ಲ ನಮಗೆ, ಅದಕ್ಕೆ ನಿಂಗೆ ಕೆ ಇದು ಎಲ್ಲೈತಂತ ನಮಗೂ ಗೊತ್ತಾಗಿಲ್ಲ. ಮೋಸ್ಟ್ಲಿ ಇಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಇರಬೇಕು, ಬಾಟಲ್ ಅಷ್ಟ ತೊಳ್ಯಾಕ ಹೋಗಿ. ಇಲ್ಲಿ ನೋಡಿ ಕೆಲಸ, ಇಲ್ಲಿ ನೋಡಿ ಹಿಂಗೆಲ್ಲ ಮಾಡಿದ್ಮೇಲೆ ಏನು ಮಾಡ್ತಾಳ ಗೊತ್ತಾ? ನಾಟಕ ಢುಂಗಿ ಥರ ಮಾಡಿ ಹೆಂಗೆ ನಾವು ಬೈತೇವನ್ನತ್ಲೆ ಏನು ಮಾಡ್ತಾಳ ಅಂದ್ರೆ ಜಾಸ್ತಿ ಓವರ್ ಆ್ಯಕ್ಟಿಂಗ್ ಮಾಡ್ತಾಳೆ ಹಿಂಗೆ, ಅಂದ್ರೆ ಬೈಬಾರ್ದು ಬಿಡ್ತಾಳ. ಅಕಸ್ಮಾತ್ ಬಿಚ್ಚಿ ಪಲ್ಯ ಎಲ್ಲ ಬಿತ್ತಂದ್ರ ಮತ್ತು ಅವಾಗ ಹಿಂಗಾತು ಯಮ್ಮ ಹಿಂಗಾತು ಅಮ್ಮ ಅಂತ ಮೊದ್ಲು ಅವ್ರ ಅಪ್ಪಾಜಿ ಬೈತಾ ಇದ್ದಾರೆ, ಏನು ಇದು ಮಾಡ್ಕೊಂಡು ಕೂತಾಳ ಅಂತ ಹೇಳಿ. ಅವಳು ಮಾಡ್ಲಿಲ್ಲ ಅಂದ್ರೆ ಏನಾಯ್ತು, ನಾ ಅಮ್ಮ ಅದೇನಿ, ಅಮ್ಮ ನೋಡಿ ಮಾಡೋ ಕರ್ತವ್ಯ ನಾ ಅಮ್ಮ ಅಂದಿರ್ತದಲ್ಲ. ಹೌದು, ಅದೊಂದು ನನ್ಗೆ ಕಲಿಸ್ಬೇಕು ನೋಡಿ ನೀ, ಅದೊಂದು ಕಲಿತೇನೆ ತಗೋಣ. ಅಂದ್ರೆ ನಂದು ನಿಂದು ಇಬ್ರದು ಆಮ್ನೆ ಸಾಮ್ನೆ. ಇಲ್ಲಿ ನೋಡಿ, ಹಲ್ಲಿ ಐತೇನು ಹಲ್ಲಿ ಐತೇನಂತ ನಮ್ಮ ಮನ್ಯಾಗ ಹಿಂಗೆಲ್ಲ ಸಾಮಾನುಗಳು ಒಗದ ಬಾಲ್ಗಳು ಆಟ ಆಡ್ತಾರಲ್ಲ, ಬಾಲ್ ಜೊತೆ ಆಟ ಆಡೋದು ನೋಡಿ, ಚಪ್ಪಲ್ ಜೊತೆ ಹಿಂಗೆ
ಪ್ಲೀಸ್.
ಆರಾಮ್ ಕೈಯಾಗ ತೊಗೊಂಡ್ಲ. ಆಯ್ತಾ, ಕನ್ಫರ್ಮ್ ಆತು, ಅದ್ರೊಳಗೆ ಹಲ್ಲಿ ಕೂತಿಲ್ಲ ಅಂತ ಹೇಳಿ ಈಗ ಆರಾಮ. ಇಲ್ಲಿ ನೋಡಿ ಮತ್ತೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ನೋಡಿ ಎಷ್ಟು ನಡ್ದದ. ಆ ಸೇಮ್ ಆ ದುರ್ಬೀನ್ ಒಳಗೆ ಚೆಕ್ ಮಾಡ್ತಾರಲ್ಲ, ಅದು ಹಿಡ್ಕೊಂಡು ಸೇಮ್ ಹಂಗಾಗೈತೆ ನೋಡಿ ನಮ್ಮ ಮನ್ಯಾಗ.
ಅಪ್ಪ, ನಾ ಹೋಗ್ಯದ, ಬಾಯ್.
ಬಾಯ್ ಅಪ್ಪ.
ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಯಾರ ದರ್ಶನ ಆಯ್ತು ನಮ್ಮ ಮನೆಗೆ. ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಚಳಿಗೆ.
ಅಲ್ಲೇ ಇರಿ. ಇಲ್ಲಿ ನೋಡಿ, ಈ ಥರ ನೀರಿನ ಕ್ಯಾನ್ ತಗೋತೀವಿ ನಾವು. ಅದು ರೂಢಿ ಆಗ್ಬಿಟ್ಟದ ನೀರೇ ನಮಗೆ ಭಾಳ ಟೇಸ್ಟು ಅನಿಸ್ತಾವ. ಇವತ್ತು ಥರ್ಟಿ ಡೇಟ, ಥರ್ಟಿ ಡೇಟ್ ದಿನ ಅಂದ್ರೆ ಅವ್ರು ದುಡ್ಡು ಕೇಳ್ತಾ ಇದಾರೆ ನೋಡಿ, ಇಷ್ಟ ಆಗೈತಿ ಸರ್ ಅಂತ. ಕರೆಕ್ಟ್ ಅದ ಅವ್ರದ್ದು, ಯಾಕಂದ್ರೆ ಅವಾಗಿಂದ ಅವಾಗ ಕೊಟ್ಬಿಡೋದು ನಾವು ಚಲೋ. ಮತ್ತು ನಾಳೆ ನಮ್ಮ ಮನೆಯವ್ರಿಗೆ ಹೇಳಿ ಕೊಡಕ್ಕೆ ಹೇಳ್ತೀನಿ. ಟೈಮ್ ಹತ್ತು ಗಂಟೆ ಆಗ್ಲಿಕ್ಕೆ ಬಂತು ನೋಡಿ. ಅಲ್ಲಿ ಹೊರಗೆ ಇಟ್ಟಿದ್ದೀನಿ ನಾ ಕಿಟಕಿಯ, ಅಂದ್ರೆ ನನ್ಗೆ ಲೇಟ್ ಆತಂದ್ರೆ ಅಂದ ಅಂತ ಹೇಳಿ. ಅರ್ಚು ಬಂದಿದ್ಲು. ನೋಡಿ, ನೀರಿನ ಬಟನ್ ಸ್ಟಾರ್ಟ್ ಮಾಡಿದ್ದೀನಿ, ನೀರು ತುಂಬಿಡ್ತೇವೆ ಇವತ್ತು. ಸುಜಾತ ಬಾತ್ರೂಮ್ ಅದೆಲ್ಲ ತೊಳೆದಾಳು, ಎಲ್ಲ ಚಕ ಚಕ ಆಗೈತಿ. ಇವತ್ತು ಹತ್ತು ಗಂಟೆ ಆಗೈತಿ. ಒಮ್ಮೊಮ್ಮೆ ಸುಜಾತ ಹನ್ನೊಂದು ಹನ್ನೆರಡು ಆಗ್ತೈತೆ ಟೈಮ್. ಮತ್ತು ಇವತ್ತು ಚಪಾತಿನೂ ಸ್ವಲ್ಪ ಮಾಡೋವಿದ್ದು, ನಾನು ಮಾಡ್ಕೊಂಡೆ ಪಟ್ ಪಟ. ಮತ್ತು ಅವಳಿಗೂ ಅಂದೆ, ಆಯ್ತು ಮಾ ರೆಡಿಯ, ನೀನು ನಿಂದೇನು ಕೆಲಸ ಅದಾವ ಮಾಡ್ಕೊಮ ಅನ್ನಕ್ಕೆ ಅವಳು ಹೋದಳು ಸುಜಾತನು. ಮತ್ತು ಅವಳಿಗೂ ಟೈಮ್ ಪಾಸ್ ಮಾಡ್ಕೋತ ಅವಳದು ಕೆಲಸ ಇರ್ತಾವ ಪಾಪ, ಬೇರೆ ಕಡೆ ಎಲ್ಲ ಮಾಡ್ಕೋತಿರ್ತಾಳ. ಆಮೇಲೆ ಆ ಕೆಲಸ ಆಗಲ್ಲ, ಯಾವಾಗ ಗೆಸ್ಟ್ ಬಂದಾಗ ಮಾಡಿದಾಗ ಸ್ವಲ್ಪ ಲೇಟ್ ಮಾಡಿ ಮಾಡಿದ್ರೆ ನಡೀತದ. ಅದಕ್ಕೆ ಅವಳಿಗೆ ಹೆಂಗೆ ಅನಿಸ್ತೈತಲ್ಲ ಆ ರೀತಿ ಎಲ್ಲ ಇದು ಮಾಡ್ಕೊಂಡು ಅವಳು ಮಾಡಲಿ. ನಾನು ಪಟ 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 ನಾನು ಕೆಲಸ ಮಾಡ್ಕೊಂಡು ಬೆಳಿಗ್ಗೆ ಬೆಳಿಗ್ಗೆ ದಸರಾ ಹಬ್ಬ ಬಂತು, ಮತ್ತು ಎಲ್ಲ ಒಂಬತ್ತು ಕಲರ್ ಸೀರೆಗಳು ಹಾಕೋಬೇಕು. ದಸರಾ ಹಬ್ಬ ಬರ್ತಾ ಇದೆ ಈಗ, ಒಂಬತ್ತು ಕಲರ್ ಎಲ್ಲ ಬಟ್ಟೆಗಳು ತೆಗೆದಿಡ್ರಿ. ಸಾರಿ ಇರ್ತಾವ ನಿಮ್ಮ ಕಡೆ, ಆಮೇಲೆ ಡ್ರೆಸ್ ಇರ್ತಾವ, ಎಲ್ಲ ತೆಗೆದಿಟ್ಟು ಎಲ್ಲ ಹಾಕೊಳ್ರಿ. ಮನೆಯೊಳಗೆ ಎಷ್ಟು ಖುಷಿ ಆಗ್ತಾರ ಗೊತ್ತಾ? ನಿಮ್ಮ ಮನೆಯವ್ರಿಗೆ ಏನು ಅವ್ರಿಗೂ ರೆಡಿ ಮಾಡಿಸ್ರಿ, ಅವ್ರಿಗೂ ಶರ್ಟ್ಗಳು ಕಲರ್ಗಳು ತೆಗೆದಿದ್ರೆ ಮುಂಚೆನೆ ತೆಗೆದಿಡ್ರಿ. ಮಕ್ಳಿಗೂ ಹೇಳ್ರಿ, ನಮ್ಮ ಅಪ್ಪಂದು ಎಕ್ಸಾಮ್ ಅದ ಪಾಪ, ಅದೇ ಟೈಮ್ದಾಗ ಅವ್ನಿಗೆ ಭಾಳ ಎಲ್ಲ ಇಷ್ಟ ಈ ಥರ ಎಲ್ಲ ಮಾಡೋದು. ಎಕ್ಸಾಮು ಮೂರು ನಾಲ್ಕು ಐದು ಆರು ಹಿಂಗೆ ಎಲ್ಲ ಇದೆ. ಮತ್ತು ಅವಾಗೆ ಅದೇ ದಿನ ಫಸ್ಟ್ ದಿನ ದಸರಾ ಹಬ್ಬ, ಘಟ ಸ್ಥಾಪನ ಅದೇ ದಿನ, ಅದೇ ದಿನ ಒಂದು ಎಕ್ಸಾಮು ಹಿಂಗಾಗ್ತದೆ ನೋಡಿ. ಆದರೂ ಎಕ್ಸಾಮ್ ಇದ್ರೆ ಏನಾಯ್ತು, ಎಷ್ಟಾಗ್ತದೆ ಅಷ್ಟು ಮಾಡೋಣಲ್ಲ ನಾವು. ಹಬ್ಬ ಎಲ್ಲ ಖುಷಿಯಿಂದ ಮಾಡೋಣ. ದಸರಾ ಹಬ್ಬ ಅಂದ್ರೆ ಎಷ್ಟು ದೊಡ್ಡ ನಮ್ಮ ನಾಡಿನ ಮೇಲೆ ನನಗೇನು ನೆನ್ಪು ಬರ್ತದ ಗೊತ್ತಾ? ಅಲಾರೆ ಅಲಾರೆ ಮುಕುಂದ ಮುಲಾರೆ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಆಫೀಸ್ನಿಂದ ಬೇಗ ಬಾರೋ. ಡ್ರೆಸ್ ನೋಡಿದ್ಮೇಲೆ ಕೃಷ್ಣ ಅಂದ ನೆನ್ಪು ಬರ್ತದ. ಯಾಕಂದ್ರೆ ಈ ಡ್ರೆಸ್ ಕೃಷ್ಣಾನಿ ಬೇಗನೆ ಬಾರೋ ಸಾಂಗ್ ಒಳಗ ಹಾಕೊಂಡಿದ್ದದ. ಯಾವಾಗ್ಲೂ ಯೂಟ್ಯೂಬ್ ಚಾನೆಲ್ ಒಳಗ ಇದು ಯಾವಾಗ್ಲೂ ಡ್ರೆಸ್ ಇರ್ತದ, ಹರಿದು ಹೋದ್ರು ಸಹಿತ ಅಲ್ಲಿ ಯಾವಾಗ್ಲೂ ಇರ್ತದ. ನೆನಪುಗಳ ಯಾವಾಗ್ಲೂ ನಮ್ ಜೊತೆನೆ ಇರ್ತಾವಲ್ಲ ಹಿಂಗ. ಮತ್ತೆ ಎಲ್ಲರೂ ತಿಂಡಿ ಮಾಡೋಣ. ಎಲ್ಲರದು ತಿಂಡಿ ಆಯ್ತೇನಿಲ್ಲ ಇನ್ನೂ? ಲೇಟ್ ಮಾಡ್ಕೋತ ದಸರಾ ಹಬ್ಬದೆಲ್ಲ ಕ್ಲೀನ್ ಮಾಡ್ಕೋತ ಮನೆ ಒಳಗ ಅದೇ ಕೆಲಸ ಮಾಡ್ಕೋತ ಕೊಡ್ರವ್ರ ನೀವ. ಹಾ, ಮೊದ್ಲ ಆರೋಗ್ಯದ ಕಡೆ ಕಾಳಜಿ ತಗೊಳ್ರಿ, ತಿಂಡಿ ಮಾಡ್ರಿ, ನೀರ್ ಕುಡೀರಿ, ಎಕ್ಸಸೈಸು ಮಾಡ್ರಿ. ಹಬ್ಬ ಪ್ರತಿ ವರ್ಷಕ್ಕೆ ಬರ್ತಾ ಇರ್ತಾವ, ಹೋಗ್ತಾ ಇರ್ತಾವ. ಆರೋಗ್ಯ ಹಂಗಲ್ಲ, ಒಂದ್ಸಾರಿ ಆರೋಗ್ಯಗ ಆಯ್ತಂತಂದ್ರೆ ಏನು ರಿಪೇರಿ ಮಾಡೋಕ್ಕಾಗಲ್ಲ, ಅದು ಒಂದು ಮಷೀನ್ ಥರ ಅಂತ. ನಮ್ಮ ಮಕ್ಕಳಂತೂ ಇಷ್ಟು ಬೈತಾ ಇದ್ದಾರೆ, ಇಷ್ಟು ಬೈತಾ ಇದ್ದಾರೆ. ಅಪ್ಪ ಅಮ್ಮ ವಾಕಿಂಗ್ ಮಾಡ್ತಾ ಇಲ್ಲ ನೀವು, ಅಪ್ಪ ಅಮ್ಮ ನೀವಿಬ್ರು ಸರಿಯಾಗಿ ಡಯಟ್ ಮಾಡ್ತಾ ಇಲ್ಲ, ಇದೆಲ್ಲ ತಿಂತಾರ, ಇದೆಲ್ಲ ಚೇಂಜ್ ಆಗ್ಲಿಕ್ಕೆ ಆಗ್ತದ. ಸ್ವಲ್ಪ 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 ಟೈಮ್ ಮಾಡ್ಕೊಂಡು ನಾವು ಚೇಂಜ್ ಆಗ್ಬೇಕಾಗ್ತದಲ್ಲ. ಮೊದ್ಲಿಂದ ನಮ್ಗೆ ರೂಢಿ ಆಗ್ಬಿಟ್ಟದ. ಆದ್ರೂ ಈಗ ಮಾತಾಡೋದು ಕಡಿಮೆ ಮಾಡ್ತೀನಿ, ತಿಂಡಿ ಮೊದ್ಲು ಮಾಡ್ಕೋತೀನಿ. ಹಶು ನೋಡಿ ಟೈಮ್ ಹನ್ನೆರಡು ಗಂಟೆ ಆಗ್ಲಿಕ್ಕೆ ಬಂದದ. ನಾನು ಶಾರ್ಟ್ಸ್ ಮಾಡ್ಕೋತ ಕುಂತ್ಬಿಟ್ಟಿದ್ದೀನಿ. ತಿಂಡಿ ಮಾಡ್ಬೇಕಂತ ಹೇಳಿ ಒಂದು ಶಾರ್ಟ್ಸ್ ಮಾಡಿ ಬಿಡೋಣ, ಆಮೇಲೆ ತಿಂಡಿ ಮಾಡೋಣ ಅಂತ ಹೇಳಿ ನಾನು ಅನ್ಕೊಂಡಿದ್ದೆ. ಮತ್ತೆ ಹಂಗ ಮಾಡ್ಕೋತ ಮಾಡ್ಕೋತ ಹಾಡಗಳು ಹುಡ್ಕ್ಯಾಡ್ಕೋತ ಕೂತ್ಬಿಟ್ಟಿದ್ದೀನಿ. ಟೈಮ್ ಹೋಗಿದ್ದೇನೆ ಗೊತ್ತಾಗಿಲ್ಲ. ಟೈಮ್ ಹನ್ನೆರಡು ಗಂಟೆ ಆಗ್ಲಿಕ್ಕೆ ಬಂದದ, ಇನ್ನೂ ತಿಂಡಿ ಮಾಡಿಲ್ಲ. ಏನು ಮಾಡ್ತೀರಾ ಹೇಳಿ, ಈಗ ಹಿಂಗಾಗ್ಬಿಟ್ಟದ ನೋಡಿ. ಏನಾದರೂ ಒಂದು ಕೆಲಸ ಇಟ್ಕೊಂಡೆ ಅಂದ್ರೆ ಅದು ಆಗೋ ಮಟ್ಟ ಬಿಡೋದನ್ನೇ ಇಲ್ಲ. ಮತ್ತು ಈಗೇನು ಮಾಡ್ತೀನಿ, ಮಧ್ಯಾಹ್ನ ಇವ್ರು ಬಂದ ಮೇಲೆ ಊಟ ಮಾಡ್ತೀನಿ. ಅನ್ನ ಅದು ಸ್ವಲ್ಪ ಬಿರಿಯಾನಿ ಖಾರ ಭಾಳ ಅದ. ಮತ್ತು ಈಗ ಸ್ವಲ್ಪ ಶೇಂಗಾ ಹುರ್ಕೊಂಡು ಸ್ವಲ್ಪ ಶೇಂಗಾ ಉಪ್ಪು ಹಾಕಿ ಸ್ವಲ್ಪ ಚುರ್ಮುರಿ ಹಾಕ್ಕೊಂಡು ಈಗ ತಿಂತೀನಿ. ಯಾಕಂದ್ರೆ ಮತ್ತೆ ಊಟದ ಟೈಮ್ದಾಗ ಊಟ ಹೋಗಲ್ಲ. ಮತ್ತು ಚಿನ್ನು ಬೈತಾರೆ, ಯಾಕೆ ಊಟ ಮಾಡಿಲ್ಲ, ಯಾಕೆ ತಿಂಡಿ ಮಾಡಿಲ್ಲ, ಯಾಕೆ ಹಿಂಗೆ ಮಾಡ್ತಿ, ಬರೀ ಚುರ್ಮುರಿ ತಿಂತಿ ಅಂತ ಬೈತಾರೆ. ಅದಕ್ಕೆ ಒಂದಿಷ್ಟು ತಿಂದು ಅವ್ರು ಬರೋ ತನಕ ಆಮೇಲೆ ಮತ್ತೆ ಸ್ವಲ್ಪ ನೋಡಿ. ಈ ಥರ ನಿಮ್ಮ ಮನೆಯೊಳಗೆ ತವೆ ಇತ್ತಂದ್ರೆ ಹಿಂಗೆ ಎಲ್ಲಾರ ಮನೆಯೊಳಗೆ ಇರತ್ತದ. ಈ ಥರ ತೊಗೊಳೋದು. ಆಮೇಲೆ ಇದ್ರೊಳಗೆ ಶೇಂಗಾ ಈ ಥರ ಕ್ಲೀನ್ ಮಾಡಿ ಶೇಂಗಾ ಹಾಕೋದು ಇದ್ರೊಳಗೆ. ಆಮೇಲೆ ಸ್ವಲ್ಪ ನಾನು ಉಪ್ಪು ತೊಗೊಂಡಿದ್ದೀನಿ, ಆಮೇಲೆ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಆಮೇಲೆ ಚೆನ್ನಾಗಿ ಹುರಿಯೋದು ಇದು ಶೇಂಗಾ. ನಮ್ಮ ಮನೆಯವ್ರಿಗಂತೂ ಭಾಳ ಇಷ್ಟ ಈ ರೀತಿ ನಾನು ರೆಡಿ ಮಾಡಿಟ್ಟೆ ಅಂತಂದ್ರೆ ನಮ್ಮ ಮನೆಯವ್ರು ಭಾಳ ಇಷ್ಟಪಟ್ಟು ತಿಂತಾರೆ. ನಾನು ಸ್ವಲ್ಪ ತಿಂತೀನಿ, ಮತ್ತು ಒಂದು ಡಬ್ಬ ಹಾಕಿಟ್ಟೆ ಅಂದ್ರೆ ಭಾಳ ಇಷ್ಟ ಅವರಿಗೆ. ಈ ರೀತಿ ನಾನು ಹುರಿದಿ ಶೇಂಗಾನು ತಂದಿರ್ತೀನಿ, ಮತ್ತು ಕಚ್ಚಾ ಶೇಂಗಾ ಚೂಡಾಗಿ ತಂದಿರ್ತೀನಿ. ಇದೆಲ್ಲ ಈ ರೀತಿ ಹಿಂಗೆ ಹಿಂಗೆ ಮಾಡ್ಕೊಂಡು ಎಲ್ಲ ಚೆನ್ನಾಗಿ ಹುರಿತದೆ, ಮತ್ತು ಟೇಸ್ಟು ಇರ್ತದೆ, ಹೊಟ್ಟೆನೂ ತುಂಬ್ತದೆ, ಹಸು ಆಗಲ್ಲ. ಆಮೇಲೆ ಒಂದು ಸ್ವಲ್ಪ ನೀವು ಎಲ್ಲ ತಿಂತಾ ಇರಿ ಈ ಥರ, ಯಾಕಂದ್ರೆ ಪ್ರೋಟೀನ್ ಬೇಕು ಹೆಲ್ತಾಗ. ಬರೀ ಊಟ ಅನ್ನ ಸಾರು ಅದ್ರ ಕಾರ್ಬೊಳಗೆ ಏನಿರಲ್ಲ, ನಮ್ಮ ಆರೋಗ್ಯಕ್ಕೆ ಭಾಳ ಅದ ಹೆವಿ ಆಗ್ಬಿಡ್ತದೆ. ಅದಕ್ಕೆ ನನಗಂತೂ ಇದು ಸೂಟ್ ಆಗ್ತದೆ ನೋಡಿ. ನನ್ನ ಬಾಡಿ ಇದ್ರೊಳಗೆ ಜಾಸ್ತಿ ಫೈಬರ್ ಇರಲ್ಲ, ಮತ್ತು ಬಾಡಿಗೆ ಫ್ಯಾಟು ಬೇಕಂತ. ಆಮೇಲೆ ಇಲ್ಲಿ ನೋಡಿ, ಆಮೇಲೆ ಇದ್ರೊಳಗೆ ಸ್ವಲ್ಪ ಇಷ್ಟು ಉಪ್ಪು ತೊಗೊಂಡಿದ್ದೀನಿ, ಮತ್ತು ನೀರು ಹಾಕಿದ್ದೀನಿ. ಆಮೇಲೆ ಇದು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಈ ಥರ ನೋಡಿ. ಈ ಥರ ಉಪ್ಪೆಲ್ಲ ಮಿಕ್ಸ್ ಮಾಡೋದು. ಆಮೇಲೆ ಇದರಲ್ಲಿ ಈಗ ಶೇಂಗಾ ಏನು ಹುರಿದಿದ್ದೀನಲ್ಲ, ಹುರಿದಿದ್ದ ಶೇಂಗಾನೇ ಇರ್ತದೆ ಇದು. ಹುರಿದಿದ್ದ ಶೇಂಗಾ ಒಳಗೆ ಈ ರೀತಿ ಹಾಕ್ಬಿಡೋದು ನೋಡಿ. ನೋಡಿ, ನಿಮ್ಮ ಮನೆಯೊಳಗೆ ನಿಮ್ಗೆ ಎಲ್ಲರಿಗೂ ಶೇಂಗಾ ಭಾಳ ಇಷ್ಟ, ಇಷ್ಟಪಟ್ಟು ತಿಂತೀರಾ ನೀವೆಲ್ಲ ಶೇಂಗಾ. ಆಮೇಲೆ ನಾನು ಏನು ಮಾಡ್ತೀನಿ, ಈ ರೀತಿ ಮಾಡ್ಕೊಂಡು ಆಫ್ ಮಾಡಿಬಿಡ್ತೀನಿ. ಆಮೇಲೆ ಸ್ವಲ್ಪ ಹೊತ್ತು ಇದೇ ಹಿಂಗೆ ತವೆ ಒಳಗೆ ಬಿಟ್ಬಿಡ್ತೀನಿ ನಾನು ಹಿಂಗೆ. ಇದ್ರೊಳಗೆ ಚೆನ್ನಾಗಿ ಹಿಂಗೆ ಕ್ರಿಸ್ಪಿ, ಭಾಳ ಕ್ರಿಸ್ಪಿ ಆಗ್ತದೆ. ಆಮೇಲೆ ತಿನ್ನೋಕ್ಕೂ ಭಾಳ ಟೇಸ್ಟ್ ಇರ್ತದೆ ಶೇಂಗಾ. ಆಮೇಲೆ ನಮ್ಮ ಮನೆಯವ್ರಿಗೆ ಹಿಂಗೆ ಸಾಫ್ಟ್ ಇಷ್ಟ ಆಗಲ್ಲ, ನಾನು ಸಾಫ್ಟ್ ನನಗೆ ಇಷ್ಟ. ಹಿಂಗೆ ಸ್ವಲ್ಪ ಈಗ ಚಿನ್ಮುರಿಗಳು ಹಾಕೊಂಡು ತಿಂತೀನಿ ನಾನು. ಇಲ್ಲಿ ನೋಡಿ, ಇಷ್ಟು ಚಿನ್ಮುರಿ ತೊಗೊಂಡಿದ್ದೀನಿ, ಸಾಕಾಗ್ತದೆ, ಭಾಳ ಆಗ್ತದೆ ಇದೇ ಚಿನ್ಮುರಿ. ಚಿನ್ಮುರಿದಿಂದ ಹೊಟ್ಟೆ ಬೇಗ ತುಂಬ್ತದೆ. ಮತ್ತು ಹಿಂಗೆ ತಿಂದ್ರೆ ನಮ್ಮ ರೂಢಿ ಐತಂದ್ರೆ ಏನು ಅನ್ಸಲ್ಲ, ಇಷ್ಟು ಸಾಕಾಗ್ತದೆ. ಮತ್ತು ಇದ್ರೊಳಗೆ ಶೇಂಗಾ ಹಾಕ್ತೀನಿ. ನೋಡಿ, ಇದ್ರ ಮೇಲೆ ಈ ರೀತಿ ಶೇಂಗಾ ಹಾಕ್ಕೊಂಡು ಬಿಡ್ತೀನಿ. ಶೇಂಗಾ ಹಾಕ್ಕೊಂಡಿದ್ದೀನಿ ಮತ್ತು ಚೆನ್ನಾಗಿ ಅನಿಸ್ತದೆ, ಇಷ್ಟ. ಆರಾಮಾಗಿ ನಾನು ತಿಂತೀನಿ ಈಗ, ಇಷ್ಟಪಟ್ಟು ತಿಂತೀನಿ. ನೋಡಿದ್ರ ಈ ರೀತಿ ಎಲ್ಲ ತಿಂಡಿ ತೊಗೊಂಡ ಈ ರೀತಿ ತಿಂಡಿ ಮಾಡಲಿಲ್ಲ ಅಂದ್ರೆ ಇಷ್ಟು ಪ್ರಾಬ್ಲಮ್ ಆಗ್ತದೆ ನೋಡಿ. ಹನ್ನೆರಡು ಗಂಟೆ ಆಗದ ಹಶು ಆಗಿದ್ದ ಗೊತ್ತಾಗಿಲ್ಲ ನನಗೆ, ಅದು ಟೈಮ್ ಆಗೈತೆ ಅಂತ ಹೇಳಿ ಅದ್ರ ಮರ್ತು ಕೂತ್ಕೊಂಡಿದ್ದೀನಿ. ಇದೆಲ್ಲ ಈಗ ಇಷ್ಟಪಟ್ಟ ಇದು ಇದ್ರೊಳಗೆ ಎಷ್ಟು ಎನರ್ಜಿ ಇರ್ತದೆ ಗೊತ್ತಾ? ಹ್ಞೂ ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತದೆ ಇದು. ನೀವು ತಿಂದು ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ. ಇದು ಎಲ್ಲಾದರೂ ಹೋಗ್ಬೇಕಾದ್ರೆ ಹೊರಗಡೆನೂ ಒಂದು ಟಿಫಿನ್ ಬಾಕ್ಸ್ ಒಳಗೆ ಹಾಕೊಂಡು ತಗೊಂಡು ಹೋದ್ರೆ ಅಂದ್ರೆ ಸ್ವಲ್ಪ ತಿಂದ್ರಂದ್ರೆ ಭಾಳ ಟೇಸ್ಟ್ ಅನಿಸ್ತದೆ. ಮಾ ಅಂಗಡಿ ಒಳಗಿಂದೆಲ್ಲ ಪ್ರಿಸರ್ವೇಟಿವ್ ಹಾಕಿಟ್ಟಿರ್ತಾರೆ, ಅದು ಅಷ್ಟು ಇದು ಇರೋದಿಲ್ಲ. ಅದಕ್ಕೆ ಮೊದಲಿನ ಎಲ್ಲ ಕಾಲದವ್ರು ಹಿಂಗೆಲ್ಲ ತಗೊಂಡು ಚಿನ್ಮುರಿ ಮತ್ತು ಶೇಂಗಾ ಎಲ್ಲ ಕಟ್ಕೊಂಡು ಹೊರಗಡೆ ಹೋಗಿ ತಿಂತಿದ್ರು ಒಂದು ಪೇಪರ್ ರೋಲ್ ಮಾಡ್ಕೊಂಡು. ನಾನಂತೂ ಮೊದಲಿಂದಾನು ನನಗೆ ಇಷ್ಟನ, ಮತ್ತು ಈಗ ಇಷ್ಟಪಟ್ಟು ತಿಂತಾ ಇದ್ದೀನಿ ನೋಡಿ. ನಾ ಯಾರು ಬಂದ್ರಪ್ಪ ಅಂತ ಇದ್ದೀನಿ ಈಗ. ಎಕ್ಸಾಮ್ ಸಲುವಾಗಿ ಓದ್ಕೋಬೇಕಲ್ಲ. ಬಿಸಿಲು ಎಷ್ಟೊಂದಿದೆ, ಭಾಳ ಬಿಸಿಲು ಬರ್ತಾ ಇದೆ. ಮಳೆ ಬಂತು ಮಧ್ಯ ಮಧ್ಯ, ಕಮ್ಮಿ ಆಯ್ತು ಈಗ. ಎಷ್ಟೊಂದು ಬಿಸಿಲ ನೋಡಿ, ಹನ್ನೆರಡು ಗಂಟೆ ಆಗೈತಿ, ಭಾಳ ಬಿಸಿಲದ ನೋಡಿ ಈ ಕಡೆ ಎಲ್ಲ. ಚಿನ್ಮುರಿ ಮತ್ತೆ ತಿಂತಾ ಇದ್ದೆ. ಮತ್ತೆ ಯಾರು ಬಂದಿದಾರ ಅಂತ ಇದ್ದೀನಿ ನಾನು. ಅಪ್ಪು ಹನ್ನೆರಡು ಗಂಟೆಗೆ ಬರ್ತೇನಂತ ಅಂದಿದ್ದ, ನಂಗೆ ನೆನಪೇ ಇಲ್ಲ ಅದು. ಆಮೇಲೆ ಡಬಾನು ತೊಗೊಂಡೋಗಿಲ್ಲ ಇವತ್ತು. ಮತ್ತು ಈಗ ಅಪ್ಪು ಡ ಮತ್ತೆ ಕೊಡ್ತೀನಿ ಶೇಂಗಾ ಮತ್ತು ಅವನು ಇದು ಶೇಂಗಾ ಮತ್ತು ಇದು ಅವ್ನಿಗೆ ಇಷ್ಟ ಆಗ್ತದೆ, ತಿಂತಾನ. ಭಾಳ ಚೆನ್ನಾಗಿರ್ತದ. ಒಂದಿಷ್ಟು ತಿಂದ್ರೂ ಹೊಟ್ಟೆ ತುಂಬ್ತದ, ಆರಾಮ್ ಕೂಲಾಗಿರ್ತೀವಿ ನೋಡಿ. ಅಪ್ಪುನು ಪಿಂಕ್ ಕಲರ್ ಶರ್ಟ್ ಹಾಕೊಂಡ ನಾನು ನೋಡೇನೇ ಇಲ್ಲ ಬೆಳಿಗ್ಗೆ ಹೋಗುವಾಗ. ನಂದು ಪಿಂಕ್ ಆಗೈತಲ್ಲ, ಲೈಟ್ ಪಿಂಕ್. ಬಾ ನಡಿ, ಏನಾದ್ರು ತಿನ್ ನಡಿ ಈಗ. ಮತ್ತೆ ತಿಂದು ರೆಡಿಯಾಗಿ ಅಭ್ಯಾಸ ಮಾಡಕ್ಕೆ ಕೂತ್ಕೊ ನಡಿ. ಮತ್ತೆ ನಾಲ್ಕು ಗಂಟೆ ಕ್ಲಾಸ ನಡೀತದಲ್ಲ, ಹಂಗೆ ಮಾಡು. ಬಿಸಿಲು ಭಾಳ ಅದಲ್ಲ, ಸೆಕೆನೂ ಸೆಕೆನೂ ಆಗತೈತೆ ಭಾಳ. ಇಲ್ಲಿ ನೋಡಿ, ಟೈಮ್ ಒಂದೂವರೆ, ಟೈಮ್ ಎರಡು ಗಂಟೆ ಆಗ್ಲಿಕ್ಕೆ ಬಂತು. ಟೈಮ್ ಹೋಗಿದ್ದೇನೆ ಗೊತ್ತಾಗ್ಲಿಲ್ಲ, ಏನಿಲ್ಲ. ಈಗ ನಿದ್ದೆ ಬರ್ತಾ ಇದೆ. ಶಾರ್ಟ್ಸ್ ಮಾಡಿ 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 ಮೊಬೈಲ್ ನೋಡಿ ನೋಡಿ. ಮತ್ತು ಚಿನ್ನು ಬರೋ ಟೈಮ್ ಆಗೈತಿ, ಅವ್ರಿಗೆ ಸ್ವಲ್ಪ ಊಟ ಕೊಟ್ಟು ಆಮೇಲೆ ಬೇಕಾದ್ರೆ ನಾನು ಸ್ವಲ್ಪ ರೆಸ್ಟ್ ಮಾಡಿ ಹೇಳ್ತೀನಿ. ಎರಡು ಮೂರು ದಿನ ಆಯ್ತು ಬರೀ ನಿದ್ದೆನೇ ಸರಿಯಾಗಿ ಆಗಿಲ್ಲ ಅಂದ್ರೆ ಮಲ್ಕೊಂಡನೇ ಇಲ್ಲ. ಚಿನ್ನು ರಜೆ ಇದ್ದಾಗ ಮಕ್ಕೋತಾರ, ನಾ ಸ್ವಲ್ಪ ಆಫೀಸ್ಗೆ ಹೋದ್ರಂದ್ರೆ ಸ್ವಲ್ಪ ನಾ ರೆಸ್ಟ್ ಮಾಡ್ತೀನಿ. ಮತ್ತು ಈಗ ಬರೋ ಟೈಮ್ ಆಗ್ತೈತಿ. ಫೋನ್ ಸ್ವಲ್ಪ ಚಾರ್ಜಿಂಗ್ ಅಂತ ಇಡಾಕ್ ಹೋಗಿದ್ದೇನಿ, ಮತ್ತು ಬಂದ ಬಿಟ್ರೆ ಚಿನ್ನು. ಬರ್ತಾ ಇದ್ದಾರೆ ನೋಡಿ, ಕಾಣಿಸ್ತಾ ಇದ್ದಾರೆ ನೋಡಿ. ಬರುವಾಗನು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ನೋಡಿ. ನೋಡಿ ಹೆಂಗೆ ನೋಡ್ತಾ ಇದ್ದಾರೆ, ಸಿ ಐ ಡಿ ಥರ. ಅಪ್ಪಂದ ಶೂಸ್ ಇಟ್ಟ ಬಿಟ್ರೆ ಅದು ಒಳಗಡೆ.
ಅಲ್ಲಿ ಅಲ್ಲಿ
ಎಷ್ಟು ಕೆಲಸ ಮಾಡ್ತೀರಾ, ಅದು ಎಲ್ಲ ಕಡೆ ಲಕ್ಷ್ಯ ಇರ್ತಾ ಇದೆ. ಏನಾದ್ರು ಬಂದ ತಕ್ಷಣ ಬಾಗಿಲ ಕಡೆ ಚಾಲೂನ ಏನು ನಿಮ್ದು ಕೆಲಸ ಕೆಲಸ ಕೆಲಸ.
ಇದು ಹಂಗೆ ಹಾಕೊಂಡು ಮತ್ತೆ
ಯಾವ್ದಿರ್ಬೋದು ಹೇಳಿ? ಹಾಂ
ಅದು ಹಾಕೊಂಡಿದ್ದಳಕ್ಕೆ ಅದಲ್ಲ
ಹಾಂ, ಯಾರವಳು ಯಾರವಳು? ಹಾಂ,
ಅಲ್ಲಿ ಹಾಕೊಂಡಿದ್ದಳಕ್ಕೆ ಹಾಕ್ಯಲ್ಲ ಅದಲ್ಲ.
ಯಾರದು? ಯಾರೀ ಯಾರದ ಬಗ್ಗೆ ಹೇಳ್ತಾ ಇದ್ದೀರಾ?
ಹಾಂ, ಅದೈತೆ ಅದು.
ಯಾವುದು?
ಅದ ಇದ್ರ ಬೀಚ್ ಒಳಗಿಂದ
ಅದೇನು ನೆನಪು ಬರ್ತಾ ಇಲ್ಲ, ಅದ ಅದ ಅಂತ ಇದ್ದೀರಾ? ಹೇಳಿ ಅಲ್ಲ, ಯಾವ ಸಾಂಗ್ ಅದ?
ಅದ.
ಸೊಬಸ್ಕಿ ಸೊಪ್ಪ ಇವ್ರ ಫೇವ್ರೇಟ. ಇನ್ನೊಂದು ಪ್ಲೇಟ್ ರೆಡಿ ಆಗೈತಿ. ಅಲ್ಲಿ ಬಂದು ಕುಡ್ರೋಕಿಂತ ಮೊದಲು ಈಗೇನು ಬೆಳಿಗ್ಗೆ ಈಗ ಮಧ್ಯಾಹ್ನ ಏನು ಟ್ಯಾಬ್ಲೆಟ್ ಇರಲ್ಲ ಅವ್ರದ್ದು, ಫೇವ್ರೇಟ್ ಇವ್ರದ್ದು.
ಅಪ್ಪ ಕರೋದು.
ಅಪ್ಪು ಕರೆದು ಬಂದ್ರ ಅವನದು ಊಟ ಆಗೈತಿ, ಕೆಲಸ ಇತ್ತ ಅವನ ಕಡೆ. ಇಲ್ಲಿ ನೋಡಿ ಮಳೆ ಬರ್ತಾ ಇದೆ, ಒಮ್ಮೆ ಮಳೆ ಸ್ಟಾರ್ಟ್ ಆಯ್ತು. ಬೇಗ ಕೂತೈತೆ ನೋಡಿ, ಅನಿಸ್ತಾ ಇದೆಯಾ? ಪೈಪ್ ಮೇಲೆ ಕುಂತಿದೆ ನೋಡಿ, ಹೆಂಗೆ ಮಾಡ್ತಾ ಇದೆ ಚಿನ್ನು. ಇಲ್ಲೇ ಮನೆ ಒಳಗೆ ಫೋನ್ ಬಿಟ್ಟು ಹೋದ್ರು ನೋಡಿ. ಏನು ಮಾಡ್ತೀರಾ, ಹಿಂಗೆ ಮಾಡಿ ಇಟ್ಟಾರಿದ ಫೋನ ಇಲ್ಲಿ ಇಟ್ಟಿರ್ತಾರೆ ಹಿಂಗೆ ಊಟ ಮಾಡುವಾಗ ಹಂಗೆ ಎದ್ದು ಹೋಗ್ಬಿಟ್ಟಾರ ನೋಡಿ. ನಾನು ನೋಡಿಲ್ಲ, ಬಟ್ಟೆ ತೆಗೆ ಹಿಂಗೆ ಮಳೆ ಬರ್ತಾ ಇದೆ ಅಂತ ಹಿಂದೆ ಹೋಗಿದ್ದೀನಿ. ಸುಮ್ಮನೆ ಶೂಸ್ ಅದು ತೊಳೆದಿಟ್ಟಿದ್ದು ಸುಜಾತ ತೊಗೊಂಬರಕ್ಕೆ ಹೋಗಿದ್ದೆ. ಅಷ್ಟೋ ತನಕ ಮೊಬೈಲ್ ಎಲ್ಲಿ ಬಿಟ್ಟು ಹೋಗ್ಯಾರ ನೋಡಿ. ಎಷ್ಟೊಂದು ಕೆಲಸಗಳೆಲ್ಲ ಇರ್ತಾವ, ಏನು ಮಾಡ್ತೀರಾ ಆಫೀಸದೆಲ್ಲ. ಈಗ ನೋಡಿ ಫೋನ್ ಬರ್ತಾವ, ಮತ್ತು ಫೋನ್ ಇಲ್ಲೇ ಬಿಟ್ಟು ಹೋಗಿದ್ದಾರೆ. ನಂದು ಊಟ ಆಯ್ತು ಈಗ, ಮತ್ತು ನಾನು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಇದ್ದೀನಿ. ಮತ್ತು ಇವ್ರು ಫೋನ್ ಬರ್ತಾವ, ಈಗ ಎಬ್ಸ್ಕೊತ್ ಕೊಡೋದು ಆಗ್ತದೆ ಏನು ನೋಡಿ. ನಾ ಹಿಂಗೆ ಮಾಡ್ತಾರೆ ನೋಡ್ರಿ, ಮರ್ತ್ ಮರ್ತಾಗ ಅವ್ರ ಜೊತೆನೇ ಒಂದು ಮನುಷ್ಯ ಬೆನ್ನ ಹತ್ಕೊಂಡಿರ್ಬೇಕು. ಹಿಂಗೆ ಹಾಲು ಕಾಸಿಟ್ಬಿಟ್ಟೆ, ಎಷ್ಟು ನೀಟಾಗಿ ಅನಿಸ್ತದ ಗ್ಯಾಸ್ ಕಟ್ಟಿ ಚಕ ಚಕ ಇದ್ಮೇಲೆ ಹಿಂಗೆ ನೋಡಕ್ಕೆ ಎಷ್ಟು ಖುಷಿ. ನಮ್ಮ ಮನೆಯವ್ರಿಗೆ ಈ ರೀತಿ ಇದ್ರೆ ಭಾಳ ಇಷ್ಟ ನೋಡಿ. ಗ್ಯಾಸ್ ಕಟ್ಟಿ ಯಾವಾಗಲೂ ಹಿಂಗೆ ಗಚ್ಚಿ ತುಂಬಿದ್ ಇರಬಾರ್ದು ಅವರಿಗೆ, ಏಕದಮ್ ಖಾಲಿ ಗ್ಯಾಸ್ ಕಟ್ಟಿ ಇರಬೇಕು, ನೀಟಾಗಿರ್ಬೇಕು, ಸ್ವಚ್ಛ ಆಗಿರ್ಬೇಕು, ಭಾಳ ಖುಷಿ ಅವರಿಗೆ. ಅಲ್ಲ ಏನಿದೆ ತಗೋರಿ, ಕ್ಯಾಚ್ ಹೋಗೇನಿ ಮತ್ ನಾ ತೋರ್ಸ್ಕೊಂಡ್ ಬರ್ಲಾ? ಓ ಮಳಿ ಒಳಗ್ ನಂಗ ತೋರ್ಸ್ಬಿಟ್ರು ನೋಡಿ ಇವ್ರೆ. ಇದ್ರ ನಾ ರೆಸ್ಟ್ ಮಾಡ್ಬೇಕಂತೀನಲ್ಲ, ಅವಾಗ ಹಿಂಗ್ ಗಲಾಟೆ ಚಾಲು ಆಗ್ತಾವ ನೋಡಿ. ಮತ್ ಚಿನ್ನು ಬಂದ್ ಮತ್ ಮೊಬೈಲ್ ತಗೊಂಡ್ ಹೋದ್ರು ನೋಡಿ.
ನಿದ್ದೆ ಯಾವಾಗ ಮಾಡಲಿ ಹೇಳಿನ? ಮನೆ ಒಳಗಿದ್ದಾಗ ಸ್ವಲ್ಪ ಮಲ್ಕೋಬೇಕು, ರೆಸ್ಟ್ ಮಾಡಬೇಕು. ನಿನ್ನೆ ಅಂತೂ ಎರಡು ದಿನ ಮಲ್ಕೊಳಕ್ಕೆ ಸಿಕ್ಕಿಲ್ಲ. ಈಗ ಮಲ್ಕೋಬೇಕಂತಂದ್ರೆ ಮತ್ತೆ ಮೊಬೈಲ್ ಬಿಟ್ಟು ಮತ್ತೆ ಬಂದು ಮತ್ತೆ ಮೊಬೈಲ್ ತೊಗೊಂಡು ಹೋಗಿ. ಅಪ್ಪು ಈಗ ಹೋಗವದ ನಾಲ್ಕು ಗಂಟೆಗೆ, ಅದಕ್ಕೆ ಮತ್ತೆ ಈಗ ಅವ್ನು ಕಳಿಸ್ಕೊಡ್ಬೇಕು. ನಾಲ್ಕು ಗಂಟೆ ಆಗ್ಲಿಕ್ಕೆ ಬಂದ ಟೈಮ, ಇನ್ನೂ ಟೈಮ್ ಇದೆ ಅಂತ. ಮತ್ತು ಅಪ್ಪ ಮೊಬೈಲ್ ತೊಗೊಂಡು ಹೋದ್ರ.
ಬಂತು ಮತ್ತೆ ಯಾವಾಗ?
ಬಂದ್ರಲ್ಲ, ಅವಾಗ ಬಂದ್ರೆ. ಅಲ್ಲಿ ಗಣೇಶ್ಪುರ್ಗೆ ಹೋಗಿದ್ರಂತ, ಏನೋ ಟಿಸ್ಕೋಟೆಗೆ ತಂದಾರ ನೋಡಲ್ಲಿ.
ಯಾವುದು?
ಅದು
ಹಾಂ.
ತೊಗೊಂಬಂದ್ರು. ಮತ್ತು ಆಮೇಲೆ ಮೊಬೈಲ್ ಬಿಟ್ಟು ಹೋಗಿದ್ರು, ಮತ್ತೆ ತೊಗೊಂಡು ಹೋದ್ರು ಬಂದು. ಸಮಕ್ಕೆ ಕರ್ಕೊಂಡು ಬರ್ತೀನಿ.
ಹಾಂ.
ಟೈಮ್ ಆರು ಗಂಟೆ ಆಗ್ಲಿಕ್ಕೆ ಬಂದದ. ನಂದೇನು ನಿದ್ದೆ ಆಗಲಿಲ್ಲ, ಏನಿಲ್ಲ, ಶಾರ್ಟ್ಸ್ ಮಾಡ್ಕೋತ ಕುಂತೆ. ಪಾಪ ಏನೂ ಸರಿಯಾಗಿ ಆಕಿ ಮಟನ್ ಬಿರಿಯಾನಿ ಇಷ್ಟ ಆಗಲ್ಲ, ಜಾಸ್ತಿ ತಿನ್ನಲ್ಲ ಅವಳು. ಮತ್ತು ಇಷ್ಟು ಚಿಕನ್ ಬಿರಿಯಾನಿ ತಿಂತಾಳೆ. ಆಮೇಲೆ ಫಿಶ್ ಅದು ಎಲ್ಲ ಇಷ್ಟ ಆಕೆಗೆ. ಆಮೇಲೆ ಅವಳ ಸಲುವಾಗಿ ಭೇಳ್ ಮಾಡೋಣ ಅಂತ ರೆಡಿ ಆದೆ. ಇಲ್ಲಿ ನೋಡಿ ಚುನ್ಮುರಿ ಎಷ್ಟು ಅದಾವು, ಹಿಂಗಾಗ್ತದೆ ನೋಡಿ ಒಂದೊಂದಾಗಿ. ಒಂದು ಮಾಡೋ ಮಟ ಅಂದ್ರೆ ಒಂದು ಕೆಲಸ ನಂದು ಮುಗಿಯಲ್ಲ. ಅದಕ್ಕೆ ಮತ್ತು ಈಗೆಲ್ಲ ಅಪ್ಪನ ಬರ್ತಡೇ ಬಂತು ಮಧ್ಯೆ, ಅದೆಲ್ಲ ಬರ್ತಡೇ ತಯಾರಿ ಮಾಡ್ಕೊಳ್ಳೋದು ಅದ್ರೊಳಗೆಲ್ಲ ಆಯಿತು. ಜಾಸ್ತಿ ಅವಳು ತಿನ್ನೋದೆಲ್ಲ ಮಾಡ್ಕೊಡ್ಬೇಕು ಅವಳಿಗೆ, ಇಷ್ಟಪಟ್ಟು ತಿಂತಾಳೆ ಹಂಗೆ ಮಾಡಿಕೊಟ್ರೆ. ಅದಕ್ಕೆ ಮಾಡ್ತೀನಿ. ಅದೇ ಬೇಳೆ ಬರೋ ಮಟ ಅಂತಂದ್ರೆ ಅವಳಿಗೆ ಒಂದು ಸ್ವಲ್ಪ ಬೇಳೆ ಮಾಡಿಕೊಟ್ಟೆ ಅಂದ್ರೆ. ಈಗೇನು ಮಾಡ್ತೀನಿ ಗೊತ್ತಾ, ಇಷ್ಟು ಚುನ್ಮುರಿ ಅದಾವ, ಇಷ್ಟು ಸಾಕಾಗಲ್ಲ ಇಬ್ರಿಗೂ. ಅದಕ್ಕೆ ಇನ್ನೊಂದು ಸ್ವಲ್ಪ ಇದ್ರೊಳಗೆ ಏನು ಮಾಡ್ತೀನಿ, ಒಣ ಚುನ್ಮುರಿ ಇನ್ನೊಂದು ಸ್ವಲ್ಪ ಹಾಕ್ಬಿಡ್ತೀನಿ. ಅಮ್ಮಗಳಂದ್ರೆ ಈ ಥರ ಇರ್ತಾರೆ ನೋಡಿ, ಬರೀ ಐಡಿಯಾಗಳು ಮಾಡ್ತಾ ಇರ್ತಾರೆ. ಒಂದು ಸ್ವಲ್ಪ ಸಾರಿತ್ತಂದ್ರೆ ಒಂದು ಸ್ವಲ್ಪ ನೀರು ಹಾಕಿ ಬಿಸಿ ಮಾಡಿ ಮಕ್ಕಳಿಗೆ ಕೊಡೋದು, ಮನೆಯವ್ರಿಗೆ ಕೊಡೋದು ಎಲ್ಲ ಹಂಗೆ ಮಾಡ್ತಾರೆ. ನಿಮ್ಮ ಮನೆ ಒಳಗೆ ನೀವು ಎಲ್ಲ ಹಂಗೆ ಮಾಡ್ತೀರಾ? ಹಂಗೇನಾದರೂ ಕಮ್ಮಿ ಬಿದ್ದಾಗ ಮಾಡಿದಾಗ, ಸ್ವಲ್ಪ ಇದ್ದಾಗ ಬಿಸಿ ಮಾಡುವಾಗ ಎಲ್ಲ ನಾನು ಹಂಗೆ ಮಾಡ್ತೀನಿ ನೋಡಿ. ಸ್ವಲ್ಪ ಕಮ್ಮಿ ಇದ್ದಾಗ ಒಂದೊಂದು ಸಲ ಹಂಗೆ ಮಾ ಸ್ವಲ್ಪ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಮಾಡಿರ್ತೀನಿ, ಆಮೇಲೆ ಕೊಟ್ಟಿರ್ತೀನಿ. ಐಡಿಯಾಗಳು ಮಾಡಿ ಮಾಡಿ ಕೊಡ್ತಾ ಇರ್ತೀನಿ. ಒಂದೊಂದು ಸಲ ಅನಿವಾರ್ಯ ಇದ್ದಾಗ ಏನು ಮಾಡೋಕ್ಕಾಗಲ್ಲ. ಈಗ ಚಿನ್ಮುರಿ ಇದ್ರಾಗೆಲ್ಲ ಮಿಕ್ಸ್ ಮಾಡಿದೆ. ಈಗ ನನ್ನ ಮಕ್ಳಿಗೆ ಇಬ್ರಿಗೂ ತಿಂತಾರೆ ಬಂದಮೇಲೆ ಇಷ್ಟಪಟ್ಟ, ಅದಕ್ಕೆ ಬೇಳೆ ಮಾಡಿಕೊಡ್ತೀನಿ ಅವರಿಗೆ. ನೀವು ಮಾಡಿಕೊಡ್ರಿ ನಿಮ್ಮ ಮಕ್ಳಿಗೆ, ಮನೆ ಒಳಗೆ ಎಷ್ಟು ಇಷ್ಟಪಟ್ಟು ತಿಂತಾರೆ ಗೊತ್ತಾ ಮಾಡಿಕೊಟ್ರೆ. ನೋಡಿ ಇಬ್ರು ಅಣ್ಣ ತಂಗಿ ಬಂದ ಬಿಟ್ರಿ ಇವ್ರ. ಬರ್ರೀಗ.
ಸೆಮಿನಾರ್.
ಹಾ, ಛೇ ಛೇ ಛೇ, ಮತ್ತೀಗ ಸೆಮಿನಾರ್ ಕೆಲಸ ಚಾಲು ಆತ ನಿಂದ? ವೈವಾದ ಮುಗೀತಾ?
ನಾವು
ನೋಡಿ ಇಲ್ಲ ಅವ್ರು ಇನ್ನೂ ನಾ ಮಾಡೋದಿದೆ, ಬರ್ತಾರೆ ಈಗ.
ಏನ್ ಮಾಡಿ
ಮೊದಲು ಕೈ ತೊಕೋರಿ.
ಏನ್ ಮಾಡಿಲ್ಲ.
ಏನು ಮಾಡಿದೀವಿ ಹೇಳಿ ನೋಡೋಣ. ಹೇಳಿರ್ಲಿಲ್ಲ ನಿಮಗ ಏನಂತ ಇದ್ದಾಳೆ ನೋಡಿ, ನಂಗೆ ಬೇಕಾಗಿತ್ತ ಅನ್ನ ಅಂತ ಹೇಳ್ಕೊತ ಹೋಗ್ತಾ ಇದ್ದಾಳೆ ಅಲ್ಲಿ ನೋಡಿ. ಹೋಗಿ ಬ್ಯಾಗ್ ಅದು ಇಟ್ಟು ಬರೋಗ.
ನಂಗೂ ಬೇಕಾಗಿತ್ತ.
ನೋಡಿ, ನಿಂಗೂ ಬೇಕಾಗಿತ್ತ ನೋಡು, ನಿಮ್ಮ ಮನ್ಸಿನ ಮಾತು ಹೆಂಗ ಅಮ್ಮ ಗೊತ್ತಾಗ್ತಾವ. ಆಯ್ತು ತಗೋತೀನ್ರಿಪ್ಪ. ಅಮ್ಮ ಅಂದ್ರೇನೆ ಹಿಂಗಿರ್ತಾವ ನೋಡು.
ಹೆಂಗಾಗಿತ್ಮ? ಏನಾಯ್ತು ಗೊತ್ತಾ? ಬೇಳೆ ಮಾಡುವಾಗ ಸ್ವಲ್ಪ ಬೇಳೆ ಮಾಡ್ತಾ ಇದ್ದೆ, ಸ್ವಲ್ಪ ಬೇಳೆ ಇತ್ತು, ಬೇಳೆ ಮಾಡೋಣ ಆಮೇಲೆ ಒಣ ಚುರುಮುರಿ ಹಾಕ್ಬಿಟ್ಟೇನಿ.
ಖರೆ ಟೇಸ್ಟ್ ನಂಗೆ ಚಲೋ ಬರ.
ಚಲೋ ಬರತೈತಲ್ಲ, ಆಯಿತು. ಮತ್ತು ಲಿಂಬೆಹಣ್ಣು ಇಲ್ಲ, ನಡಿತೈತಲ್ಲ, ಆಯ್ತು ತಿನ್ನು. ಈಗ ಹೆಂಗೆ ಮಾಡಿ?
ಮಾಡೋದು ಇಂಪಾರ್ಟೆಂಟ್ ಐತೆ, ಹೆಂಗೆ ಮಾಡ್ಬೇಕು.
ಹಾಂ, ಅದ ಅದ ಆಯ್ತು ತಿನ್ನು. ಅಪ್ಪ ಬೇಳೆ ಒಳಗೆ ಏನು ಚೇಂಜಸ್ ಅಂತ ಇದೆ?
ಸದಾಯ ಸದಾಯ.
ಹಾಂ, ಬೇಳೆ ಮಾಡೋಣ ಅಂತ ಹೋದೆ, ಅಲ್ಲಿ ಬೇಳೆ ಮಾಡೋ ಮಾಡುವಾಗ ಚೂಡಾನೇ ಇಲ್ಲ ಬೇಳೆ ಮಾಡಾಕ.
ಹ್ಞೂ ಹ್ಞೂ
ಸ್ವಲ್ಪ ಇತ್ತು, ಒಂದು ಒಂದು ಅಂದ್ರೆ ಒಂದು ಒಬ್ರಿಗೂ ಹೊಟ್ಟೆ ತುಂಬುವಷ್ಟು ಇರಲಿಲ್ಲ. ಮತ್ತು ಏನು ಮಾಡಿದೆ, ಒಣ ಚುರುಮುರಿ ಅದೆಲ್ಲ ಅದ್ರ ಮಿಕ್ಸ್ ಮಾಡಿಬಿಟ್ಟೆ ಇದ್ರೊಳಗೆ.
ಹ್ಞೂ ಸದಾಯ.
ಹಾಂ, ಚೂಡ ಒಳಗೆ. ಆಮೇಲೆ ಚೂಡ ಒಳಗೆ ಮಾಡಿ ಆಮೇಲೆಲ್ಲ ಮಿಕ್ಸ್ ಮಾಡಿ ಹಿಂಗೆ ಬೇಳೆ ಮಾಡಿಬಿಟ್ಟೆ. ಮತ್ತು ಈಗ ಒಗ್ಗರಣೆ ಹಾಕಿ ಎಲ್ಲ ರೆಡಿ ಮಾಡಿ ಮತ್ತೆ ಇಟ್ಟುಬಿಡ್ತೀನಿ. ಆಮೇಲೆ ಎಲ್ಲ ರೇಷನ್ ಲಿಸ್ಟ್ ಸಹ ಮಾಡೇ ಕೊಟ್ಬಿಡ್ತೀನಿ. ಮೊಬೈಲ್ ಒಳಗೆ ಲಿಸ್ಟ್ ಮಾಡಿ ಕಳ್ಸಿ ಕೊಟ್ಬಿಡ್ತೀನಿ. ಅವ್ರ ಗಜ್ಜು ಅವ್ರು ಅದಾರಲ್ಲ, ನಮ್ಮ ಇಲ್ಲೇ ಶಾಪ್ ಐತಲ್ಲ, ಅವ್ರಿಗೆ ಕಳ್ಸಿ ಕೊಟ್ಬಿಡ್ತೀನಿ. ಆಮೇಲೆ ಎಲ್ಲ ಒಮ್ಮೆ ತಂದು ಕೊಟ್ಬಿಡ್ತಾರೆ ಅವ್ರು.
ಹ್ಞೂ
ಮತ್ತೇನು ತಗೋಲ್ಲ, ಬಂದೇ ಬಿಟ್ರು ನೋಡಿ ಈಗ.
ಈಗ.
ಹೌದು.
ಲೇಟ್ ಆಯ್ತು ಅವ್ರಿಗೆ ಬರಾಕ.
ಹೌದು, ಮೀಟಿಂಗ್.
ಗುಬ್ಬಿ ನೋಡಿ ಯಾವ ರೀತಿ ಪೇರು ತಿಂದ್ಬಿಟ್ಟ ಬೀಜ ಕೆಲಸ ಹೋಗುದು ಬಿಡು. ನಾ ಇದು ಗುಬ್ಬಿಗಳಿಗೆ ನಾ ಕಟ್ ಮಾಡಿರ್ತೇನೆ, ತಿಂತಾವು.
ಹ್ಞೂ
ಗುಬ್ಬಿಗಳಿಗೆ ಇಟ್ಟ ನೋಡ್ರಿ ಇದು ತಿನ್ನಾಕ.
ಪೀಸ್ ಮಾಡ್ಕೊಳ್ಳಿ.
ಅದೇ ಬೀಜ ಭಾಳ ಸಣ್ಣ ಸಣ್ಣ ಅದಾವ. ಮತ್ತು ಆ್ಯಪಲ್ ಟೇಸ್ಟ್ ಇತ್ತಲ್ಲ ಅದು, ಭಾಳ ಸ್ವೀಟ್ ಇತ್ತಲ್ಲ ಅದು.
ಹ್ಞೂ
ಅರೇ ಸಾಮಾನು ಲಿಸ್ಟ್ ಹಿಂಗೆ ರೇಷನ್ ತೊಗೊಂಬಂದಿರ್ತೀವಿ, ಹಿಂಗೆಲ್ಲ ರೇಷನ್ ಮುಗ್ದಿರ್ತೈತಿ, ಮತ್ತು ಸಾಮಾನು ಲಿಸ್ಟ್ ಮಾಡೋದು ಹಿಂಗೆಲ್ಲ ಚಾಲೂನೇ ಇರ್ತದಲ್ಲ.
ಒಂದು ಅಂಗಡಿ ಮಾಡಿಬಿಡಲ್ಲ, ರೇಷನ್ ತರೋಬೇಕಾಗಿಲ್ಲ.
ಅದೇ ಮನೆ ಒಳಗಿನ ಚಿನ್ಮುರಿದಂತೂ ಒಂದು ಬಟ್ಟಿನ ತೆಗಿಬೇಕು ನಾವು. ಅರೇ ಬಾಟಲ್ ಮುಚ್ಚಳ ನೀವು ಹುಡ್ಕ್ಯಾಡತ್ತೀರಿ?
ಹ್ಞೂ
ಹಾಂ, ಇದು ಬಾಟಲ್ ಐತಿ ಇಲ್ಲಿ ಖರೆ, ಇದ್ರ ಮುಚ್ಚಳ ಸಿಕ್ಕಿಲ್ಲ ನೋಡಿ.
ಬೇರೆ ಟೈಮ್ ಎಲ್ಲ ಸಿಗ್ಬೋದು.
ಹಾಂ, ಅದೇ ನೋಡೋಣ, ಸಿಗ್ತದೆ ಏನಾದರೂ ಇದು ಮಾಡುವಾಗ ಎಲ್ಲಾದರೂ ಇರ್ತಾವ, ಹುಡ್ಕ್ಯಾಡುವಾಗ ಸಿಗಲ್ಲ ಅದ. ಅದಕ್ಕೆ ಮತ್ತೆ ಸಮೋ ಬೇರೆ ಸ್ಟೀಲಿನ ಬಾಟಲ್ ತೊಗೊಳೋದು.
ಇಲ್ಲ.
ಇಲ್ಲಿ ನೋಡಿ ಲಿಸ್ಟ್ ತಯಾರಾತು ನೋಡಿ ನಮ್ದು.
ಅಪ್ಪು ಹೋಗಿ ಮಳೆ ಬಂತು.
ಇಲ್ಲ, ಅವಾಗ ಮಳೆ ಬಂದು ಬಂದಿಲ್ಲ, ಬರುವಾಗೂ ಬಂದಿಲ್ಲ, ಹೋಗುವಾಗೂ ಬಂದಿಲ್ಲ. ಆ ಮಧ್ಯಾಹ್ನ ನಿಮಗೆ ಟೇಪ್ ಎಲ್ಲಿ ಸಿಗ್ತದ?
ಮಳೆ
ಅಂಗಡಿ ಒಳಗೆ? ಅದು ಗಣೇಶ್ಪುರ ಅಲ್ಲಿ ಅದು ತರಕ್ಕೆ ಹೋಗಿದ್ರಿ ನೀವು?
ತರಕ್ಕೆ ಹೋಗಿಲ್ಲ, ಹಂಗೆ ಹೊಂಟಿದ್ದೆ, ಬಟ್ ತೊಗೊಳೋದು ತಿರುಗಿತ್ತದ.
ಹಾಂ, ಮತ್ತೆ ಈಗ ಟಿಸ್ಕು ಟೇಪ್ ಹಚ್ಚವ್ರ ಹಾಗೆಲ್ಲ?
ಒಂದು ಹಾಂ, ಅದು ಮತ್ತೆ ಟೆಂಪ್ರರಿ.
ಖರೆ ಸರಿ ಕಾಣಿಸಲ್ಲಲ್ಲ ರೀ.
ಅದು ಇದು ಮುಚ್ತಾವಲ್ಲ ಪಡ್ದ ಅದ್ರ ಮ್ಯಾಗ.
ಹ್ಞೂ ಹ್ಞೂ
ಮತ್ತು ಅದು ಮ್ಯಾಚಿಂಗ್ ಅಂತದ, ಸೇಮ್ ಕಲರ್ ಇಲ್ಲ.
ಹ್ಞೂ ರೀ. ಯಜಮಾನ್ರ ಜೊತೆ ಮಾತಾಡ್ಕೋತ ಎಂಟು ಗಂಟೆ ಆಯಿತು, ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಲಿಸ್ಟ್ ಎಲ್ಲನೂ ಕಳಿಸಿ ಆಯ್ತು ಈಗ ಅಂಗಡಿಗೆ. ಮಳೆ ಬರ್ತಾ ಇದೆ, ಆಮೇಲೆ ಕರೆಂಟು ಹೋಗೋದು, ಗುಡುಗು ಸಿಡ್ಲು ಭಾಳ ಆಗ್ತಾ ಇದೆ. ಇವತ್ತು ಮಳೆ ಆಗ್ತಾ ಇದೆ, ಮಧ್ಯಾಹ್ನ ಭಾಳ ಆಯಿತು, ಮತ್ತು ಈಗೂ ಆಗ್ತಾ ಇದೆ ನೋಡಿ. ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ.
ಮತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಏನೇನು ಮಾಡಿದ್ದೇನೆ ಅಲ್ಲಿ ನೋಡಿರಿ, ಪೂರ್ತಿ ವಿಡಿಯೋ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ. ಆಮೇಲೆ ಸಬ್ಸ್ಕ್ರೈಬ್ನು ಮಾಡಿರಿ, ಆಮೇಲೆ ಕಮೆಂಟ್ ಮಾಡ್ತಾಯಿರಿ, ಆಮೇಲೆ ಶೇರು ಮಾಡಿರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಮತ್ತು ನಿಮಗೆ ಭಾಳ ಧನ್ಯವಾದ ನೋಡಿ. ಮತ್ತು ಹೊಸ ಹೊಸ ನಿಮ್ಗೆ ಇಂಟ್ರೆಸ್ಟಿಂಗ್ ಇರೋ ವಿಡಿಯೋಗಳು ಮತ್ತೆ ತೊಗೊಂಬರ್ತಾ ಇರ್ತೀವಿ, ನಿಮ್ಗೆ ಎಲ್ಲ ಎಂಟರ್ಟೈನ್ಮೆಂಟ್ ಮಾಡ್ತೀವಿ.